Drithi ಅವರು ಫಾರಿನ್ ಇಂದ ಬರ್ತಾರ ಯುವ Rajkumar ಅವರ ಒಂದು ಯುವ ಸಿನಿಮಾ ನೋಡಕ್ಕೆ ಅಂತ ಸಾಕಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ. ಆದ್ರೆ ಸದ್ಯಕ್ಕಿಲ್ಲ ಉತ್ತರ. ಏನಕ್ಕೆ ಅಂದ್ರೆ ಅದ್ರ ಬಗ್ಗೆ ಎಲ್ಲೂ ಅಧಿಕೃತವಾದಂತ ಮಾಹಿತಿಯು ಕೂಡ ಇಲ್ಲ. Drithi ಅವರು ಬರ್ಬೇಕು ಎಂಬುದು ಕುಟುಂಬದವರ ಆಸೆ, ಆ ಜೊತೆಗೆ ಯುವ Rajkumar ಅವರ ಆಸೆ. ಆದ್ರೆ ಅದು ಸಾಧ್ಯನಾ, ಅದು ನಡೆಯುತ್ತಾ? ಅವರೇನು ಇಲ್ಲಿಲ್ಲ, ಫಾರಿನ್ ಅಲ್ಲಿರೋದು, ತುಂಬಾ ದೂರದಲ್ಲಿರೋದು, ಬರ್ಬೇಕು ಅಂದ್ರೆ ಖರ್ಚು ಕೂಡ ಆಗುತ್ತೆ, ಜೊತೆಗೆ ಸ್ವಲ್ಪ ಸಮಯಗಳು ಕೂಡ ಎಳೆಯುತ್ತೆ. ಇನ್ನೇನು ಶುಕ್ರವಾರ ಯುವ Rajkumar ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಕುಡಿಯ ಸಿನಿಮಾ ರಿಲೀಸ್ ಆಗ್ತಿದೆ, ಅದುವೇ ಯುವ the rice ಅಂತ. ತುಂಬಾ ಜನ ನಿರೀಕ್ಷೆ ಇಟ್ಕೊಂಡಿರುವಂತಹ ಸಿನಿಮಾ. ಕಂಪ್ಲೀಟ್ ಕುಟುಂಬ ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡ್ತಾರೆ. ಅದೇ ರೀತಿ Drithi ಬಂದು ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಫ್ಯಾಮಿಲಿ ಅಭಿಪ್ರಾಯ ಆಗಿರುತ್ತೆ. ಆದ್ರೆ Drithi ಅವರು ಬರ್ತಾರೋ ಇಲ್ವೋ ಅಂತ ಕಾದ್ ನೋಡ್ಬೇಕು. ಒಂದ್ ವೇಳೆ ಫಾರಿನ್ ಇಂದ ಏನಾದ್ರು Drithi ಅವ್ರು ಬಂದ್ಬಿಟ್ರೆ ಎಷ್ಟರ ಮಟ್ಟಿಗೆ ಸಂಭ್ರಮ ನೆಕ್ಸ್ಟ್ ಲೆವೆಲ್ ದುಪ್ಪಟ್ಟಾಗೋಗುತ್ತೆ, ಅಪ್ಪುನೇ ಬಂದಂತ ಆಗ್ಬಿಡುತ್ತೆ. ಸೊ ಹೀಗಾಗಿ ಕಾದು ನೋಡ್ಬೇಕು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅಂತ. ಒಟ್ಟಿನಲ್ಲಿ ಬಂದ್ರೆ ತುಂಬಾನೇ ಖುಷಿ ಪಡೋದು ಗ್ಯಾರಂಟಿ. Ashwini madam ಆಗಿರ್ಬೋದು, ಕಂಪ್ಲೀಟ್ ಕುಟುಂಬ ತುಂಬಾ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ Drithi ಅವ್ರನ್ನ. ಆಗಾಗ ಕಾಲ್ ಮಾಡಿಯೂ ಕೂಡ ಮಾತನಾಡಿಸ್ತಾರೆ, ನಿತ್ಯ ವಿಡಿಯೋ ಕಾಲ್ ಆಗಿರ್ಬೋದು, ನಾರ್ಮಲ್ ಕಾಲ್ ಕೂಡ ಮಾಡ್ತಾ ಇರ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾ ಇರ್ತಾರೆ, ಅಣ್ಣನಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಒಂದ್ ವೇಳೆ ಫಾರಿನ್ ಇಂದ ಇಲ್ಲಿಗೆ ಬರಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲೇ ಸಿನಿಮಾವನ್ನು ಕೂಡ ನೋಡಿದ್ದಾರೆ. ಫಾರಿನ್ ಅಲ್ಲಿ ಫ್ರೆಂಡ್ಸ್ ಜೊತೆ ಕೂಡ ಒಂದು ಯುವ ಸಿನಿಮಾ ನೋಡಕ್ಕೆ ತಯಾರಾಗಿದ್ರು. ಅವರು ಕೂಡ ಬಹಳಷ್ಟು ಎಕ್ಸೈಟೆಡ್ ಇಂದ ವೈಟ್ ಮಾಡ್ತಾ ಇದ್ದಾರೆ Drithi ಅವರು. ನೀವು ಕೂಡ ಸಿನಿಮಾ ನೋಡ್ತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ.